ಶಾಸಕ ಹೆಬ್ಬಾರ್ ಹೇಳಿಕೆ ವಿಚಾರವಾಗಿ ಹುಬ್ಬಳ್ಳಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ.ವಿಜೇಂದ್ರ ತಿರುಗೇಟು ನೀಡಿದರು. ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮನುಷ್ಯತ್ವ ಇರುವವರು ಈ ರೀತಿ ಮಾತನಾಡಲ್ಲ. ನಿನ್ನೆ ದಲಿತ ಯುವತಿ ಹಾಡು ಹಗಲೇ ಕೊಲೆ ಆಗಿದೆ. ಮಾನವೀಯತೆಯ ಆಧಾರದ ಮೇಲೆ ವಿಚಾರ ಮಾಡಿ ಮಾತನಾಡಬೇಕು. ರಾಜಕಾರಣ ಮಾಡಲು ನಾನು ಅಥವಾ ನಮ್ಮ ನಾಯಕರು, ಕಾರ್ಯಕರ್ತರು ಹೋಗಿರಲಿಲ್ಲ. ದಲಿತ ಕುಟುಂಬದ ಹೆಣ್ಣು ಮಗಳ ಹತ್ಯೆ ಆದಾಗ ಪಕ್ಷಾತೀತವಾಗಿ ಖಂಡಿಸಬೇಕು. ಇದು ಮಾನವ ಸಮಾಜದ ಕರ್ತವ್ಯ ಕೂಡ. ಶಾಸಕ ಹೆಬ್ಬಾರ್ ಹಗುರವಾಗಿ ಮಾತನಾಡಬಾರದು. ನೇಹಾ ಹಿರೇಮಠ ಕೊಲೆಯಾಗಿ ಎಷ್ಟು ವರ್ಷಗಳು ಆಗಿದ್ವು, ತನಿಖೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಹೆಬ್ಬಾರ್ ಹೇಳ್ತಾರೆ, ನಮ್ಮ ಹೆಣದ ಮೇಲೆ ರಾಜಕಾರಣ ಮಾಡ್ತಾರೆ ಬಿಜೆಪಿ.
ಮನುಷ್ಯತ್ವ ಇರೋರು ಯಾರೂ ಕೂಡ ಈ ರೀತಿ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಯಲ್ಲಾಪುರದಲ್ಲಿ ಒಬ್ಬ ಬಡ ಕುಟುಂಬದ ದಲಿತ ಹಿಂದೂ ಮಹಿಳೆಯ ಬರ್ಬರ ಹತ್ಯೆ ಆಗಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಒಂದು ಜವಾಬ್ದಾರಿಯುತ ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಜನಪ್ರತಿನಿಧಿಗಳಿರ್ಬೋದು, ಯಾವುದೇ ಪಕ್ಷದವರಾಗಲಿ, ಮಾನವೀಯತೆ ದೃಷ್ಟಿಯಿಂದ ಮತ್ತು ಸಮಾಜದಲ್ಲಿ ಇದರ ಯಾವ ರೀತಿ ದುಷ್ಪರಿಣಾಮಗಳು ಬೀರ್ತದೆ, ಯಾವ ರೀತಿ ಪರಿಣಾಮಗಳು ಬೀರ್ತದೆ, ಇವೆಲ್ಲವನ್ನು ಕೂಡ ಆಲೋಚನೆ ಮಾಡಿ ಮಾತನಾಡಬೇಕಾಗ್ತದೆ. ರಾಜಕಾರಣ ಮಾಡೋದಕ್ಕೆ ನಾನು ಹೋಗಿರಲಿಲ್ಲ, ನಮ್ಮ ಪಕ್ಷದ ಮುಖಂಡರು ಕೂಡ ಹೋಗಿರಲಿಲ್ಲ. ಹೆಣದ ಮೇಲೆ ರಾಜಕಾರಣ ಮಾಡ್ತಕ್ಕಂಥ ಅವಶ್ಯಕತೆಯೂ ಕೂಡ ಇಲ್ಲ. ಆದರೆ ಒಂದು ದಲಿತ ಕುಟುಂಬದ ಬಡ ಹೆಣ್ಣುಮಗಳು ಇಂಥ ಹತ್ಯೆ ಆದಾಗ ಪಕ್ಷಾತೀತವಾಗಿ ಇಂಥ ದೌರ್ಜನ್ಯಗಳನ್ನು, ಇಂಥ ಹತ್ಯೆಗಳನ್ನು ಖಂಡಿಸಬೇಕಾಗಿರ್ತಕ್ಕಂಥದ್ದು ಈ ಮಾನವ ಸಮಾಜದ ಪ್ರತಿಯೊಬ್ಬರ ಒಂದು ಕರ್ತವ್ಯ ಅದು. ಹಾಗಾಗಿ ಈ ವಿಚಾರದಲ್ಲಿ ಈ ರೀತಿ ಹಗುರವಾಗಿ ಮಾತನಾಡುವಂಥದ್ದು, ಈ ರೀತಿ ಲವ್ ಜಿಹಾದ್, ಈಗ ಹುಬ್ಳಿನಲ್ಲಿ ಕೂತು ಮಾತನಾಡ್ತಾ ಇದ್ದೇವೆ. ಇದೇ ನೇಹಾ ಹಿರೇಮಠ ಪ್ರಕರಣ ಎಷ್ಟು ವರ್ಷಗಳಾಗಿದೆ, ಏನು ಏನು ಇಲ್ಲಿವರೆಗೂ ಏನು ತನಿಖೆ ಆಗಿದೆ, ಯಾವ ರೀತಿ ತನಿಖೆಯನ್ನು ಅಡ್ಡದಾರಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕುತಂತ್ರ ಷಡ್ಯಂತ್ರ ಸರ್ಕಾರದ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಆಗಲಿಲ್ವ? ಹಾಗಾದರೆ ಇವತ್ತು ರಾಜ್ಯ ಸರ್ಕಾರ ಇಂಥ ಗಂಭೀರ ಪರಿಸ್ಥಿತಿ ಇದ್ದಾಗ ನಿರ್ದಾಕ್ಷಿಣ್ಯವಾಗಿ ಒಂದು ತನಿಖೆಯನ್ನು ಮಾಡ್ದೇನೆ, ಕಟ್ಟುನಿಟ್ಟಾಗಿ ತನಿಖೆ ಮಾಡ್ದೇನೆ, ಒಂದು ನ್ಯಾಯ ಕೊಡದೇ ಇರೋದ್ರಲ್ಲಿ ವಿಫಲ ಆಗಿರೋದ್ರಲ್ಲಿ ಈ ರೀತಿಯ ಪ್ರಕರಣಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇರುವಂಥದ್ದು. ಹಾಗಾಗಿ ಈ ರೀತಿ ಬೇಜವಾಬ್ದಾರಿತನದ ಹೇಳಿಕೆ ನಾನು ಖಂಡಿಸ್ತೇನೆ. ಆ ಹತ್ಯೆನೇ ಏನು ಖಂಡಿಸ್ತೇವೆ, ಆ ಕೊಲೆನೇ ಏನು ಖಂಡಿಸ್ತೇವೆ, ಇಂಥ ಹೇಳಿಕೆಗಳನ್ನು ಕೂಡ ಅಷ್ಟೇ ಕಟುವಾಗಿ ನಾವು ಖಂಡಿಸ್ಬೇಕಾಗ್ತದೆ. ರಾಜಕೀಯ ತೆವಲಿಟ್ಕೊಂಡು ರಾಜಕಾರಣ ಮಾಡೋಕ್ಕೆ ಬಂದಿರತಕ್ಕಂಥವ್ರು ಅವ್ರುಗಳು, ನಾವಲ್ಲ. ಆದರೆ ಇವತ್ತು ಹಿಂದೂ ಸಮಾಜ ಇವತ್ತು ಅಗಾ ಆಘಾತದಲ್ಲಿದೆ. ಇಂಥ ದೊಡ್ಡ ಪ್ರಕರಣ
Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.